ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಬಹಳಷ್ಟು ಜನರು ಕಾಯ್ತಾ ಇರುವ ಕಾರಣದ ಈ ಒಂದು ಯೋಜನೆ ಹಣವು ನಿಮ್ಮ ಖಾತೆಗೆ ಜಮವಾಗ್ತಾ ಇದೆ. ಸಾವಿರಾರು ರೈತರು ಕಾಯುತ್ತಿರುವ ಈ ಒಂದು PM Kisan ಯೋಜನೆಯು 21ನೇ ಕಂತಿನ ಹಣವು 2000 ರೂಪಾಯಿ ಜಮವಾಗುವ ದಿನಾಂಕ ಬಂದೇ ಬಿಡ್ತು. ಈ ಮಾಹಿತಿಯ ಸಂಪೂರ್ಣವಾಗಿ ಕೂಡ ನಾನಿವತ್ತು ನಿಮಗೆ ಉಪಯುಕ್ತವಾಗುವ ರೀತಿ ತಿಳಿಸ್ತಾ ಇದ್ದೇನೆ ಮತ್ತು ಯಾವ ರೀತಿ ಈ ಒಂದು ಹಣ ನಿಮ್ಮ ಖಾತೆಗೆ ಬರಲಿದೆ ಮತ್ತು ಯಾವಾಗ ಈ ಒಂದು ಹಣವು ಬರುತ್ತಿದೆ ಅಂತ ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಖಂಡಿತವಾಗಿ ಅರ್ಥವಾಗುತ್ತದೆ. ಸ್ನೇಹಿತರೆ, ಯಾವ ದಿನಾಂಕಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋಕ್ಕಿಂತ ಮೊದಲು ಇಲ್ಲಿ PM Kisan ಯೋಜನೆ ಅಂದ್ರೆ ವರ್ಷಕ್ಕೆ 6000 ಸಿಗ್ತಾ ಇದೆ ಮತ್ತು 3 ಕಂತಾಗಿ 2000 ರೂಪಾಯಿ ಅಂತೆ ಸಿಗ್ತಾ ಇದೆ ಮತ್ತು ವರ್ಷಕ್ಕೆ 6000 ಸಿಗುತ್ತದೆ. ಈ ಒಂದು ಹಣವು ನೇರವಾಗಿ DBT ಮೂಲಕ ಸಿಗುತ್ತದೆ. ಈ ಒಂದು ಯೋಜನೆ ಅಡಿಯಲ್ಲಿ 11+ ಕೋಟಿ ರೈತರಿಗೆ ಈ ಒಂದು ಯೋಜನೆಯ ಪ್ರಯೋಜನ ಸಿಗ್ತಾ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಇದಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಹಣವನ್ನು ರೈತರು ಪಡೆದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಕೇಂದ್ರದ ಮೂಲದ ಪ್ರಕಾರ ಇಲ್ಲಿ 2025ರ 21ರ ಕಂತಿನ ಹಣವು ಕೂಡ ದಿನಾಂಕವನ್ನು ಫಿಕ್ಸ್ ಮಾಡಿದೆ ಸರ್ಕಾರ. ಯಾವ ದಿನಾಂಕಿಗೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಯಾವ ದಿನಾಂಕ ಅಂತ ಕೂಡ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿ ನಿಗದಿಪಡಿಸಿ ಒಂದು ಹಣವನ್ನು ಹಾಕಲಕ್ಕೆ ಆರಂಭಿಸಿದ್ದಾರೆ ಪ್ರಧಾನಮಂತ್ರಿಯವರು. ಸ್ನೇಹಿತರೆ, ಇಲ್ಲಿ ಮುಂದಿನ ಹಣ ಈ ಒಂದು 21ನೇ ಕಂತಿನ ಹಣ ಈಗ ಸಿಗ್ತಾ ಇದೆ. ಯಾವ ದಿನಾಂಕಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ನವೆಂಬರ್ 19, ಹೌದು ನವೆಂಬರ್ 19ರಂದು 2020ರ ತಾರೀಕಿಗೆ ಈ ಒಂದು ಹಣ ಜಮವಾಗ್ತಾ ಇದೆ. ವರ್ಗಾವಣೆ ವಿಧಾನವಾಗಿ ಪ್ರತಿಯೊಬ್ಬರಿಗೂ ಕೂಡ DBT ಮೂಲಕ ಈ ಒಂದು ಹಣ ನೇರವಾಗಿ ಬರಲಿದೆ. ಅಂದ್ರೆ ಸ್ನೇಹಿತರೆ, ಇಲ್ಲಿ ನವೆಂಬರ್ 19ರಿಂದ ನಿಮ್ಮ ಬ್ಯಾಂಕ್ ಖಾತೆಗೆ SMS ಮೂಲಕ ಈ ಒಂದು ಹಣ ಜಮವಾಗುವ ಒಂದು ಪರಿಶೀಲನೆ ನೀವು ನೋಡಬಹುದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಜಮವಾಗ್ತಾ ಇದೆ. ಅರ್ಹ ರೈತ ಕುಟುಂಬಗಳಿಗೆ ಮಾತ್ರ ಹಣ ಪಡೀತಾ ಇದ್ದಾರೆ. ಈ ಒಂದು ನಿಯಮಗಳನ್ನು ನೀವು ಪಾಲಿಸಿದ್ರೆ ಖಂಡಿತವಾಗಿ ಒಂದು ಹಣ ನೀವು ಪಡೆದುಕೊಳ್ತೀರಾ. ಭೂಮಿ ದಾಖಲೆ ರೈತರ ಹೆಸರಿನಲ್ಲಿರಬೇಕು, ಆಧಾರ್ ನಂಬರ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು ಮತ್ತು eKYC ಪೂರ್ಣಗೊಂಡಿರಬೇಕು. ಸಂಯುಕ್ತ ಕುಟುಂಬದ ಹೆಸರಿನಲ್ಲಿ ಭೂಮಿ ಇದ್ದರೆ ಕುಟುಂಬಕ್ಕೆ ಸಹ ಈ ಒಂದು ಯೋಜನೆ ಸಿಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಯಾರಿಗೆ ಈ ಒಂದು ಹಣ ಸಿಗೋದಿಲ್ಲ ಅಂತ ನೋಡೋದಾದ್ರೆ ಆದಾಯ ತೆರಿಗೆ ಪಾವತಿಸುವವರು ಮತ್ತು ಸರ್ಕಾರಿ ನೌಕರಿ ಮಾಡುವವರು, ನಗರಸಭೆ ನಿಗಮದ ಸದಸ್ಯರಿಗೆ ಈ ಒಂದು ಹಣ ಸಿಗೋದಿಲ್ಲ, ದೊಡ್ಡ ಉದ್ಯಮಿಗಳಿಗೂ ಕೂಡ ಈ ಒಂದು ಹಣ ಸಿಗೋದಿಲ್ಲ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು PM Kisan ಯೋಜನೆ ಹಣ ತಡವಾಗುವುದಕ್ಕೆ ಕಾರಣ ಅಂದ್ರೆ ಪ್ರತಿಯೊಬ್ಬರು ಕೂಡ ಅರ್ಜಿ ಹಾಕಿರ್ತೀರಾ. ಆ ಒಂದು ಅರ್ಜಿ ಹಾಕಿದ್ದಾಗೂ ಕೂಡ ಪ್ರತಿಯೊಬ್ಬರಿಗೆ ಈ ಒಂದು PM Kisan ಯೋಜನೆ ಹಣ ಹಾಕಿದಾಗ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಬರುತ್ತದೆ. ಆದ್ರೆ ನಿಮ್ಮ ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ, eKYC ಆಗಿಲ್ಲ ಅಂದ್ರೆ, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆ ಲಿಂಕ್ ಆಗಿಲ್ಲ ಅಂದ್ರೆ ಈ ಒಂದು ಹಣ ನಿಮ್ಗೆ ಬರೋದಕ್ಕೆ ತಡವಾಗುತ್ತದೆ. ಭೂಮಿ ದಾಖಲೆ ಅಪ್ಡೇಟ್ ಆಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಮೊಬೈಲ್ ನಂಬರ್ ಕೂಡ ಅಪ್ಡೇಟ್ ಅಲ್ಲಿರ್ಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಮೊಬೈಲ್ ನಂಬರ್ ಚಾಲ್ತಿಯಲ್ಲಿ ಇರಲೇಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಕೂಡ ಚಾಲ್ತಿಯಲ್ಲಿರಬೇಕು. ಈ ಒಂದಿಷ್ಟು ಕಾರಣಗಳಿಂದ ವಿಳಂಬವಾಗುತ್ತದೆ. ಬೇಗ ಬೇಗ ನಿಮ್ಮ ಖಾತೆಯನ್ನು ಕೂಡ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಫೋನ್ ನಂಬರ್ ಕೂಡ ಚಾಲ್ತಿಯಲ್ಲಿ ಇದೆಯೋ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಮಾಡಿಸಿ. ಸ್ನೇಹಿತರೆ, ಇಲ್ಲಿ ಹಣ ಸ್ನೇಹಿತರೆ, ನಿಮಗೆ ಈ ಒಂದು ಹಣ ಬರಲು ನೀವು ಮಾಡಬೇಕಾದ 3 ಕೆಲಸ ಇದಾಗಿದೆ. ನಿಮ್ಮ ಖಾತೆಗೆ ಈ ಒಂದು ಹಣವನ್ನು ಬರಲು ಪ್ರತಿಯೊಬ್ಬರು ಕೂಡ ಖಚಿತಪಡಿಸಿಕೊಳ್ಳಲು ಈ ಒಂದು ಕೆಲಸವನ್ನು ಮಾಡಿದ್ರೆ ಸಾಕು. ಈ 3 ಕೆಲಸಗಳಿದ್ದಾವೆ. ಮೊದಲನೇದು PM Kisan status check ಮಾಡಬೇಕಾಗುತ್ತದೆ. ಅಂದ್ರೆ PM Kisan government ಇನ್ಗೆ ಹೋಗಿ ನೀವು ಕೆನಾವ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಹೆಸರು ಮತ್ತು ನಿಮ್ಮ ಜಿಲ್ಲೆ ಯಾವುದು ಮತ್ತು ನಿಮ್ಮ ಗ್ರಾಮ ಯಾವುದು ಅಂತ ಕೇಳುತ್ತದೆ. ಅದನ್ನು ಹಾಕಿದ ತಕ್ಷಣ ನಿಮಗೆ ಈ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತಾ ಬರಲ್ವಾ ಅಥವಾ ಪೆಂಡಿಂಗ್ ಅಲ್ಲಿದೆಯಾ ಅಂತ ಕೂಡ ಅಲ್ಲಿ ತೋರಿಸುತ್ತದೆ. ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ eKYC complete ಆಗಿದೆಯಾ ಇಲ್ವಾ ಅಂತ ಕೂಡ ಒಂದ್ಸರಿ ಚೆಕ್ ಮಾಡಿಸಿಕೊಳ್ಳಿ. ಮತ್ತು ಬ್ಯಾಂಕ್ ಪಾಸ್ಬುಕ್ ಕೂಡ ಅಪ್ಡೇಟ್ ಅಲ್ಲಿ ಇದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಳ್ಳಿ. ಈ ಮೂರು ಕೆಲಸವನ್ನು ನೀವು ಮಾಡಿದ್ರೆ ಖಂಡಿತವಾಗಿ ನಿಮಗೆ ಹಣ ಬಂದೇ ಬರುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗುತ್ತದೆ. ಕರ್ನಾಟಕದ ರೈತರಿಗೆ ವಿಶೇಷ ಮಾಹಿತಿ ಇದಾಗಿದೆ. PM Kisan ಲಾಭ ಪಡೆಯುತ್ತಿರುವ ಪ್ರತಿಯೊಂದು ಜಿಲ್ಲೆಗೂ ಕೂಡ ಈ ಒಂದು ಯೋಜನೆಯ ಹಣವು ಬರ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ನವೆಂಬರ್ 19ನೇ ತಾರೀಕು 2025ರಂದು ಈ ಒಂದು 21ನೇ ಕಂತಿನ ಹಣವು ಜಮಾವಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಂಡು ನಿಮಗೆ ಈ ಒಂದು ಹಣ ಎಷ್ಟು ಮುಖ್ಯವಾಗಿದೆ ಅಂತ ಕೂಡ ನಮಗೂ ಸಹ ಗೊತ್ತಿದೆ. ಬೇಗ ಬೇಗ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ 21ನೇ ಕಂತಿನ ಹಣವೂ ಕೂಡ ಇಲ್ಲಿ ನವೆಂಬರ್ 19ನೇ ತಾರೀಕು 2025ರಲ್ಲಿ ಸಿಗ್ತಾ ಇದೆ. 2000 ನೇರವಾಗಿ ರೈತರಿಗೆ ಸಿಗ್ತಾ ಇದೆ. ಈ ಒಂದು eKYC ಮತ್ತು ದಾಖಲೆ ಸರಿಯಾಗಿದ್ರೆ 100% ಹಣ ನಿಮ್ಮ ಖಾತೆಗೆ ಜಮಾವಾಗಲಿದೆ. ರೈತರ ಹಕ್ಕಿನ ಹಣ ಯಾರಿಗೂ ಕಳೆದುಕೊಳ್ಬೇಡಿ. ರೈತರ ಹಕ್ಕಿನ ಹಣ ಇದಾಗಿದೆ, ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವುದೇ ಒಂದು ಸರ್ಕಾರದಿಂದ ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಹಾಗೆ ಈ ಒಂದು PM Kisan ಯೋಜನೆ 2019 2025ರ ನವೆಂಬರ್ 19ರಂದು ಯಾವ ಜಿಲ್ಲೆಗೆ ಈ ಒಂದು ಹಣ ಹೋಯಿತು ಅಥವಾ ಯಾವ ಜಿಲ್ಲೆಗೆ ಈ ಒಂದು ಹಣ ಹೋಗಿಲ್ಲ ಅಂತ ಕೂಡ ನಾನು ನವೆಂಬರ್ 19ರಲ್ಲಿ ನಿಮಗೆ ತಿಳಿಸ್ತೇನೆ. ಈ ಒಂದು ಹಣವು ಕೂಡ ನವೆಂಬರ್ 19ರಲ್ಲಿ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ 21ನೇ ಕಂತಿನ ಹಣವನ್ನು ಪಡೆದುಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ತಪ್ಪದೆ ಲೈಕ್ ಅನ್ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.